ರೈತರ ಬಂಧುಗಳಿದ್ದೀರಿ, ಮಾಧ್ಯಮ ಸ್ನೇಹಿತರಿದ್ದೀರಿ, ನಿಮ್ಮೆಲ್ಲರೂ ಕೂಡ ಈ ರೈತರ ದಿನಾಚರಣೆ ಅಂಗವಾಗಿ ಚರಣ್ ಸಿಂಗ್ ಅವರ ಜನ್ಮದಿನಾಚರಣೆಯ ಸಂದರ್ಭ ಮತ್ತು ರೈತರ ಸಂತೆಯ ಉದ್ಘಾಟನಾ ಕಾರ್ಯಕ್ರಮ, ನಿಮ್ಮೆಲ್ಲರೂ ಕೂಡ ಸರ್ಕಾರ ಪರವಾಗಿ, ವೈಯಕ್ತಿಕವಾಗಿ ನಾನೊಬ್ಬ ರೈತರ ಮಗನಾಗಿ ನಿಮ್ಮೆಲ್ಲರೂ ಕೂಡ ಶುಭವನ್ನ ಹಾರೈಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು 6ನೇ ಕ್ಲಾಸಲ್ಲಿದ್ದೆ. ನ್ಯಾಷನಲ್ ಸ್ಕೂಲಿಂದ TC ಕೊಟ್ಟು ಕಾರ್ಮಲ್ ಸ್ಕೂಲ್ ಕಳಿಸಿದ್ರು. 6, 7 ನನಗೆ ನೆನಪಿಲ್ಲ. ಒಂದು ಡಿಬೇಟ್, ಚರ್ಚಾ ಸ್ಪರ್ಧೆ, ಡಿಬೇಟ್ ಮಾಡುವಂತ ಒಂದು ಸಂದರ್ಭ. ಸಬ್ಜೆಕ್ಟು ರೈತ ಮುಖ್ಯನೋ ಜವಾನ ಮುಖ್ಯನೋ ಅನ್ನೋ ಒಂದು ಸಬ್ಜೆಕ್ಟ್. ನಾನು ಎಲ್ಲೂ ಪ್ರಸ್ತಾವನೆ ಮಾಡ್ತಾ ಇದ್ದೆ. ಜವಾನ್ ಮುಖ್ಯನೋ ರೈತ ಮುಖ್ಯನೋ ಅಂತೇಳಿ, ಕಿಸಾನ್ ಅಂತೇಳಿ ಸಬ್ಜೆಕ್ಟ್. ನಾನು ರೈತರ ಬಗ್ಗೆ ಆಯ್ಕೆ ಮಾಡಿಕೊಂಡು ಡಿಬೇಟ್ ಮಾಡಿದೆ. ಸೊ ನನಗೆ ಫಸ್ಟ್ ಪ್ರೈಸ್ ಬಂತು. ಸೊ ನನ್ನೇ ಆಯ್ಕೆ ಮಾಡಿ ರೈತರ ಬಗ್ಗೆ, ಕೃಷಿ ಬಗ್ಗೆ ಮಾತಾಡೋದಕ್ಕೆ, ಕಿಸಾನ್ ಬಗ್ಗೆ ಮಾತಾಡೋದಕ್ಕೆ ನನಗೆ ಅವತ್ತು ನನ್ನ ಸ್ಕೂಲ್ನಲ್ಲಿ ಫಸ್ಟ್ ಪ್ರೈಸ್ ಬಂತು. ಅಲ್ಲಿಂದ ನನ್ನ ರಾಜಕಾರಣದ ಜರ್ನಿ ಪ್ರಾರಂಭ ಮಾಡಿ ಇಲ್ಲಿಗೆ ಬಂದು ನಿಂತಿದೆ. ನಾನೊಬ್ಬ ರೈತನ ಮಗ. ಇವತ್ತು ಕೂಡ ನಾನು ಹೋಗಿ ವೈಯಕ್ತಿಕವಾಗಿ ವ್ಯವಸಾಯ ಮಾಡದೆ ಹೋದ್ರು ಕೂಡ ನೂರಾರು ಎಕರೆ ಆಸ್ತಿ ಜಮೀನುಗಳನ್ನ ಇಟ್ಕೊಂಡಿದ್ದೀವಿ. ನಾನಿಲ್ಲ ಅಂತ ಹೇಳಕ್ ಆಗುದಿಲ್ಲ. ಈಗೂ ನಮ್ಮಲ್ಲಿ ಹಸುಗಳಿದೆ. ನಾನು ಈ ಓಪನ್ ಇದು ನಮ್ಮ ಅಗ್ರಿಕಲ್ಚರ್ ಸೈನ್ಸ್ ಕಾಲೇಜ್, ವೆಟರ್ನರಿ ಕಾಲೇಜಲ್ಲಿ ಬಂದು ಕೋಳಿ ಸಾಕಣೆಗೆ ಟ್ರೈನಿಂಗ್ ತೆಗೆದುಕೊಂಡಿದ್ದೇನೆ. 15 ದಿನ ಕೋಳಿ ಫಾರ್ಮ್ ಮಾಡಬೇಕು ಅಂತ ಹೇಳಿ ಹಿಂದಿನ ನಾನು ವಿದ್ಯಾರ್ಥಿ ಆಗಿದ್ದಾಗ. ಈಗೂ ನಮ್ಮಲ್ಲಿ ರೇಷ್ಮೆ ನಾನೇ ಬೆಳೀತಾ ಇದ್ದೀನಿ. ನನ್ನ ತಮ್ಮ ನಮ್ಮ ತಾಲೂಕಲ್ಲಿ ರೇಷ್ಮೆಯಿಂದ ಹೆಚ್ಚಿಗೆ ಉತ್ಪಾದನೆ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು 8 ರೂಪಾಯಿ ನಮ್ಮ ಬೆಲೆ ಬಂದಿದೆ ರೇಷ್ಮೆ. ಇವತ್ತು ಕೂಡ ನಮ್ಮಲ್ಲಿ ಮಲ್ಟಿ ಫ್ಯಾಕ್ಟರಿ ಕೂಡ ನನ್ನ ತಮ್ಮ ಕೂಡ ಮಾಡಿದ್ದಾರೆ. ಇವತ್ತು ಕೂಡ ಬೆಂಗಳೂರು ಮಿಲ್ಕ್ ಯೂನಿಯನ್ ಅಧ್ಯಕ್ಷನಾಗಿದ್ದಾರೆ. ಸೊ ಕೃಷಿ ಒಂದ್ ಕಡೆ, ಸಿಲ್ಕು ಒಂದ್ ಕಡೆ, ಮಿಲ್ಕು. ನಮ್ಮಲ್ಲಿ ಅರ್ಶಿನ, ತರಕಾರಿ ಈಗ ತರ ನಮ್ಮ ಚಲುವಸ್ವಾಮಿ ಹೇಳ್ತಾ ಇದ್ದಾರೆ, ಚೇಪೆಗೆ ಹಾಕ್ಸಿದ್ದು ಒಂದು 50 ಎಕರೆ ಹಾಕ್ಸಿದ್ರು. ನಮ್ಮ ಮನೆ ಹಿಂದೆನೆ ಒಂದು 5 ಎಕರೆ ಹಾಕಿದ್ದೆ, ನಮ್ಮಲ್ಲಿ ಬೆಳಿಲಿಲ್ಲ, ಒಳ್ಳೆ ಕ್ವಾಲಿಟಿ ಬರಲಿಲ್ಲ, ಕಟ್ ಮಾಡಿಸ್ಬಿಟ್ಟೆ. ಈಗಲೂ ವೀಳ್ಯದೆಲೆ, ಮೆಣಸು ಎಲ್ಲ ಕೂಡ ಬೇಕಾದಷ್ಟು ನಮ್ಮಲ್ಲಿ ಹಾಕಿದ್ದೀವಿ. ಬಟ್ ನೋಡ್ಕೊಳ್ಳೋದಿಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಇವತ್ತು ಮಾಡ್ತಾ ಇದ್ದೀವಿ. ನನ್ನ ಮಗನೂ ಕೂಡ ಏನ್ ಮಾಡ್ತಾನೆ ಗೊತ್ತಿಲ್ಲ, ಅವನು ಬೇಕಾದಷ್ಟು ಈಗ ಪುಷ್ ಮಾಡ್ತಾ ಇದ್ದೀನಿ. ನನ್ನ ಮಗಳೆಲ್ಲ ಕಾಫಿ ಮನೆಗೆ ಸೇರ್ಕೊಂಡಿದ್ದಾಳೆ. ಸೊ ಹಾಗೆ ನಮಗೆ ಏನೇ ವ್ಯವಹಾರ ಇದ್ರೂ ಕೂಡ ರೈತ ಕುಟುಂಬ ನಮ್ದು ಬೆಳೆದಿದ್ದು, ನನಗೂ ರೈತರ ಶ್ರಮ ಏನು ಅರಿವಿದೆ. ರೈತರ ಸಂಬಳ ಏನೂ ಇಲ್ಲ, ರೈತರ ಪೆನ್ಷನ್ ಇಲ್ಲ, ರೈತರ ಪ್ರಮೋಷನ್ ಇಲ್ಲ, ರೈತರ ರಿಟೈರ್ಮೆಂಟ್ ಇಲ್ಲ, ರೈತರ ಲಂಚನೂ ಇಲ್ಲ. ಅಂತ ಕಷ್ಟದಲ್ಲಿ ನೀವೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಕರ್ನಾಟಕ ರಾಜ್ಯ ಈ ನಮ್ಮ ರಾಜಸ್ಥಾನ್ ಬಿಟ್ರೆ ನಿಮ್ಮಲ್ಲೇ ಅತಿ ಹೆಚ್ಚು, ನಮ್ಮಲ್ಲೇ ಅತಿ ಹೆಚ್ಚು ಭೂಮಿ ಇದೆ. ಸೊ ನಾವು ಒಂದು ದೊಡ್ಡ ತೀರ್ಮಾನ ನಮ್ಮ ರಾಜ್ಯದಲ್ಲಿ ಹಿಂದೆ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರ, ಎಲ್ಲರೂ ಕೂಡ ನಾವು ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತೇವೆ ಅಂತ ಹೇಳಿ ಒಂದು ಅಂತ ಹೇಳೋದು, ಕೆಲವರು 8, 10 ಕೂಡ ಹಾಕೊಂಡಿದ್ದಾರೆ. 20,000 ಕೋಟಿ ರೂಪಾಯಿ ಸರ್ಕಾರ ರೈತರ ಬದುಕಿಗೋಸ್ಕರ ಇವತ್ತು ನಾವು ನಮ್ಮ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದ್ದೀವಿ. ಮೊನ್ನೆ ಅಸೆಂಬ್ಲಿಯಲ್ಲಿ ನಮ್ಮ ಯೋಗೇಶ್ ಮತ್ತು ಕೆಲವರೆಲ್ಲ ಸೇರಿ ಒಂದು ಕ್ವಶನ್ ಹಾಕಿದ್ರು, ಈ ಕೆರೆ ತುಂಬಿಸುವಂತ ಒಂದು ಯೋಜನೆ. ಆ ಯೋಜನೆಗೆ ಈಗಾಗಲೇ ಸುಮಾರು 3,000 ಕೋಟಿ ರೂಪಾಯಿ ಪವರ್ ಬಿಲ್ ಕಟ್ಟಬೇಕು. ಪವರ್ ಇಲಾಖೆಯವರು ಡಿಸ್ಕಸ್ ಮಾಡ್ತಾ ಇದ್ದಾರೆ, ಯಾರು ಕಟ್ಟಬೇಕು ಅದಕ್ಕೆ. ಹಿಂದೆ ಒಂದು ಕಾಲದಲ್ಲಿ ವಾಟರ್ ರೇಟ್ ಅಂತ ಕಲೆಕ್ಟ್ ಮಾಡ್ತಾ ಇದ್ರು ರೈತರುಗಳು, ಏನೋ 1 ರೂಪಾಯಿ 2 ರೂಪಾಯಿ ಎಕರೆಗೆ ಕಟ್ತಾ ಇದ್ರು, ನಿಂತೋಯ್ತು. ಈಗ ಅದನ್ನ ಉಳಿಸ್ಕೊಳ್ಬೇಕು. ಬಹಳ ಜನ ರೈತರುಗಳು ನಾವು ದುಡ್ಡು ಕಟ್ಬಿಡ್ತೀವಿ, ದಯವಿಟ್ಟು ನಮಗೆ ಕರೆಂಟ್ ಕಟ್ ಮಾಡಕ್ ಹೋಗ್ಬೇಡಿ ಅಂತ. ಅದು ರೈತರಿಗೆ ಪವರ್ ಯಾರು ಸಪ್ಲೈ ಮಾಡಿರ್ತಾರೆ ಅವ್ರಿಗೆ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಅವ್ರಿಗೆ 18% ಇಂಟ್ರೆಸ್ಟ್ ಕೊಡಬೇಕಾಗ್ತದೆ. ಅದು ಅವ್ರಿಗೂ ಬಹಳ ಹಿಂಸೆ ಇದೆ. ಇರಿಗೇಷನ್ ಸೆಕ್ರೆಟರಿ, ಪವರ್ ಸೆಕ್ರೆಟರಿ ಇಬ್ರು ಒಂದೇ ಇದ್ದಾರೆ. ಆದ್ರೂ ಕೂಡ ನನ್ನ ಹತ್ರ ಬಂದು ಬಹಳ ಕಷ್ಟನ ಅನುಭವಿಸು. ಈಗ ಬೆಳಗಾವಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು. ಅದು ಟೈಮು ಅದ್ರ ಬಗ್ಗೆ ಚರ್ಚೆಗೆ ಅಸೆಂಬ್ಲಿಯಲ್ಲಿ ಮೂವ್ ಆಗಿಲ್ಲ, ಸಬ್ಜೆಕ್ಟ್ ಬಂದಿತ್ತು. ಕೆಲವರು ಖಾಲಿ ಗಂಟೆ ಇದಕ್ಕೆ ಹಾಕಿದ್ರು, 69 ಅಡಿಯಲ್ಲಿ ಚರ್ಚೆ ಆಗಬೇಕು ಅಂತೇಳಿ ಒಂದು ಅರ್ಧ ಗಂಟೆ ಒಂದು ಅರ್ಧ ದಿನ ಚರ್ಚೆ ಮಾಡಬೇಕು ಅಂತ ನಡೆದಿತ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದೇ ಅನೇಕ ಸಂಕಟಗಳು. ನಿಮಿಷ ವೈಸ್ ಚಾನ್ಸಲರ್ ಅವರು ಕೇಳಿದ್ರು, ಅನೇಕ ಸಂಕಟಗಳು ಈ ರೈತರಿಗೆ ಬರ್ತಾ ಇರ್ತದೆ. ನಾವು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಈ ಸಂದರ್ಭದಲ್ಲಿ ಬಗೆಹರಿಸುವಂತ ಕೆಲಸ ಇವತ್ತು ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ಇವತ್ತು ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ, ಮಾಗಡಿ ಈ ಸುತ್ತಮುತ್ತಲು ತರಕಾರಿ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ತರಕಾರಿ, ರೇಷ್ಮೆ, ಹಾಲು, ಹೂವು ಇವೆಲ್ಲ ಕೂಡ ಬಹಳ ಚೆನ್ನಾಗಿ ಉತ್ಪಾದನೆ ಮಾಡ್ತಾ ಇದ್ವಿ. ನಾನು ಏರ್ಪೋರ್ಟ್ ನಮ್ಮ CEO ಅವರೆಲ್ಲ ಬಂದಿದ್ರು ನಾನು ಭೇಟಿ ಮಾಡೋಕ್ಕೆ. 50 ಫ್ಲೈಟು ಬರೀ ಹಣ್ಣು ಹೂವಲ್ಲಿ ಹೊರಗಡೆಗೆ ಎಕ್ಸ್ಪೋರ್ಟ್ ಆಗ್ತದೆ. ಅದು ಬೆಂಗಳೂರಿನಿಂದ ಯಾರು ಮಾಡ್ತಾ ಇದ್ದಾರೆ, ಅದನ್ನು ತಯಾರು ಮಾಡ್ತಾ ಇರೋದು ನೀವೇ ಅಂತ. ಈಗ ನಾನು ಚಲುವರಾಯಸ್ವಾಮಿ ನಮ್ಮ ವೈಸ್ ಚಾನ್ಸಲರ್ ಬರ್ಬೇಕಾದ್ರೆ ಕೆಲವರು ಅಣಬೆ ಕೊಟ್ಟರು ನಮಗೆ, ಕೆಲವರು ವಿವಿಧ ರೀತಿ ತರಕಾರಿ ತೋರಿಸಿದ್ರು, ತುಪ್ಪ ತೋರಿಸ್ತಾ ಇದ್ರು, ಎಲ್ಲ ತೋರಿಸ್ತಾ ಇದ್ರು ನಮಗೆ. ಅಣಬೆ ಮಶ್ರೂಮ್ನ 50 ರೂಪಾಯಿ ಒಂದು ಪ್ಯಾಕ್ ಅಂತ ಹೇಳಿದ್ರು. ಅದೇ ಪ್ಯಾಕೆಟ್ ನಾನು ಒಂದಿನ ಯಾವುದೋ ಹೊರಗಡೆ ಎಲ್ಲೋ ಒಂದ್ಸತಿ ಯಾವುದೋ ಒಂದು ಶಾಪ್ ಹೋಗಿ ನಮ್ಮ ಅಂಗಡಿಯಲ್ಲಿ ನಮ್ಮದು ಮಾಲಲ್ಲಿ ಹೋಗಿ ಕೇಳ್ತಿದ್ದೆ, ಅದೇ 250-300 ರೂಪಾಯಿ ಹೇಳ್ತಾ ಇದ್ರು ಅದೇ ಸೈಜ್ ಪ್ಯಾಕೆಟ್ಗೆ. ಅಂದ್ರೆ ರೈತ ಬೆಳೆಯೋದಕ್ಕೂ ಇವತ್ತೇನು ಈ ಸಂತೆ ಇಲ್ಲಿ ನಡೀತಾ ಇದೆ, ಇಲ್ಲಿಗೂ ಅಲ್ಲಿಗೂ ಕೈ ಬದಲಾವಣೆ ಆಗೋಷ್ಟಕ್ಕೆ 5ರಷ್ಟು ಮಾರ್ಕೆಟಿಂಗ್ ಪ್ರೈಸ್ ಜಾಸ್ತಿ ಆಗ್ತಾ ಇದೆ. ಆ ದೃಷ್ಟಿಯಿಂದ ಚಲುವರಾಯಸ್ವಾಮಿ ಅವರು ಮತ್ತು ನಮ್ಮ ವೈಸ್ ಚಾನ್ಸಲರ್ ಎಲ್ಲ ಸೇರಿ ನಮ್ಮ ಬೆಂಗಳೂರು ನಾಗರಿಕರಿಗೆ ಇದು ಅನುಕೂಲ ಆಗಲಿ ಅಂತೇಳಿ ರೈತರ ಬದುಕು ಕಷ್ಟ ಅದು ನೆರವೇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ನೋಡಿದೆ ಸುಮಾರು ಒಂದು 15-20 ಸಾವಿರ ಜನ ಆಗಲೇ ಬೆಳಗ್ಗೆ 10 ಗಂಟೆಗೆ ಬಂದು ರೈತರು ಬಂದ್ಬಿಟ್ಟಿದ್ದಾರೆ ಮತ್ತು ಅದು ಗ್ರಾಹಕರು ಅದನ್ನು ಪರ್ಚೇಸ್ ಮಾಡೋಕ್ಕೆ ನಮಗೆ ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ ಅಂತೇಳಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಲಿಕ್ಕೆ ನಾನು ಬಯಸ್ತೇನೆ. ಒಂದು ವರ್ಷದಿಂದ ನಾನು ಅಮೆರಿಕ ಹೋಗಿದ್ದೆ. ಅಲ್ಲಿ ನನ್ನ ಒಬ್ಬರು ಸ್ನೇಹಿತರು ಸ್ಯಾಮ್ ಪಿಟ್ರೋಡ ಅಂತ ಹೇಳಿ, ಇವತ್ತೇನು ನಮಗೆ ಟೆಲಿಫೋನು ಮೊಬೈಲ್ಗಳು ಜೋಬಲ್ಲಿ ಎರಡು ಮಡಿಕೊಂಡಿದ್ದೀವಿ, ಅವರು ಅದಕ್ಕೆ ಕ್ರಾಂತಿಗೆ ಒಬ್ಬರು ಪ್ರಮುಖವಾದಂಥ ನಾಯಕರು. Is a great revolution leader who taught Rahul Gandhi, inform Rahul Gandhi about the IT revolution and the phone issue. So ಅವರು ನನಗೊಂದು ಮಾತು ಹೇಳಿದ್ರು, DK ನೀನು ಒಂದು ಯೋಚನೆ ಮಾಡಬೇಕು ಅಂತ. ಏನು ಅಂತ ಕೇಳಿದೆ. ಬೆಂಗಳೂರು ನಗರದಲ್ಲಿ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆಲ್ಲ ನೀನು, I am telling this to university, ನೀವೊಂದು ಕರಿಕ್ಯುಲಮ್ ವರ್ಕೌಟ್ ಮಾಡಬೇಕು. ಒಂದು 3 ದಿನ 2 ದಿನ ಅವ್ರಿಗೆ ಟೂರ್, ಮಕ್ಕಳಿಗೆ ಹಳ್ಳಿ ಬದುಕಿನಲ್ಲಿ ಎಷ್ಟು ವ್ಯತ್ಯಾಸ ಇದೆ, ಹಳ್ಳಿ ಬದುಕಿನಲ್ಲಿ ಯಾವ ರೀತಿ ಕಷ್ಟಪಡ್ತಾರೆ, ಯಾವ ರೀತಿ ವ್ಯವಸಾಯ ಮಾಡ್ತಾರೆ ಅಂತ ಹೇಳಿ ನಗರದ ಜನರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡುವಂತ ಒಂದು ಕೆಲಸಕ್ಕೆ ನಿಮ್ಮ ಸರ್ಕಾರ ಚಿಂತೆ ಮಾಡಬೇಕು ಅಂತ ಹೇಳಿ ನನಗೆ ಕಿವಿ ಮಾತನ್ನ ಹೇಳಿದ್ದಾರೆ.
ಸೊ ಮುಂದಕ್ಕೆ ನಾನು ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀನಿ. ನಾನು ನಮ್ಮ ವೈಸ್ ಚಾನ್ಸಲರ್ ಅವ್ರಿಗೆ, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಇಲ್ಲಿ ಹೋಗಿ ಒಂದು ಟೀಮ್ನ ಒಂದು ಕೇಳಿದ್ರೆ ನಮ್ಗೆ ಎಷ್ಟು ಬೆಂಗಳೂರು ನಗರದಲ್ಲಿ ಟೌನ್ಗಳಲ್ಲಿ ಶಾಲೆಗಳಿದೆ, ಹೋಗಿ ಹಳ್ಳಿಯಲ್ಲಿ ಹೋಗಿ 2 ದಿನ ಅಲ್ಲೇ ಉಳ್ಕೊಂಡು ವ್ಯವಸಾಯ ನೋಡ್ಕೋಬೇಕು. ಅವರ ಬದುಕಿನಲ್ಲಿ ಎಷ್ಟು ಕಷ್ಟ ಇದೆ, ಸಗಣಿ ತೆಗೆದಾಕದಿರ್ಬೋದು, ಕೊಟ್ಟಿಗೆ ಕಟ್ಟೋದಿರ್ಬೋದು, ಕುರಿ ಸಾಗಣೆ ಇರ್ಬೋದು, ಹಂದಿ ಸಾಗಣೆ ಇರ್ಬೋದು, ಇಲ್ಲ ಅಂತಂದ್ರೆ ಅಕ್ಕಿ ಇರ್ಬೋದು, ಇದು ಭತ್ತ ಇರ್ಬೋದು, ರಾಗಿ ಇರ್ಬೋದು, ತರಕಾರಿ ಇರ್ಬೋದು, ಇವೆಲ್ಲ ಕೂಡ ಎಷ್ಟು ಶ್ರಮ ಇದೆ, ಅದರಿಂದ ಏನು ಪ್ರಯತ್ನ ಮಾಡ್ತಾರೆ ಅವರ ಬದುಕು ಅಂತೇಳಿ ನಮ್ಮ ನಗರದ ಜನರಿಗೂ ಕೂಡ ಅದನ್ನ ಅಳವಡಿಸಿಕೆ ಮಾಡುವಂತ ಒಂದು ತಿಳುವಳಿಕೆ ಮಾಡುವಂತ ಕೆಲಸಕ್ಕೆ ನಾವು ಕೈ ಹಾಕಬೇಕಾಗಿದೆ. ಅದಕ್ಕೆ ಒಂದು ಕರಿಕ್ಯುಲಮ್ನ ನೀವು ರೆಡಿ ಮಾಡಿ. ಸೊ ನಾನು ಹಳ್ಳಿಗಳಲ್ಲಿ ಹೋಗಿ ಎಲ್ಲಾರು ಒಂದ್ ಕಡೆ ಎಲ್ಲವರು ತಂಗಿರ್ಬೇಕು, ಎಲ್ಲಿ ಮಾಡ್ಬೇಕು, ಯಾವ ರೀತಿ ನೋಡ್ಕೋಬೇಕು ಅಂತೇಳಿ ಎಲ್ಲಿವರೆಗೂ ನಮ್ಗೆ ಗೊತ್ತಾಗ.